ಅವರಿಗೂ ಹಾಗೂ ಎಲ್ಲ ಮಾಧ್ಯಮ, ನಮ್ಮ ದನಿನೇ ಸ್ವಲ್ಪ ಸಣ್ಣ ಸಣ್ಣ ಸಣ್ಣದದ, ಎಲ್ಲ ಮಾಧ್ಯಮದವರಿಗೂ ಹಾಗೂ ನನ್ನ ಎಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸಿ, ಇವತ್ತು ನನ್ನ ವೈಯಕ್ತಿಕ ನಾ ಹ್ಯಾಂಗಿದ್ದೀನಪ್ಪ ಅಂತ ಕೇಳಿದ್ರೆ, ಇವತ್ತೊಂದು ಇಸದ ಹಾವಿದ್ದರೂ ಆ ಹಾವಿಗೆ ಹಾಲು ಎರೆಯಂಥ ಮನಸ್ಸು ನಂದು.
ಜೋರು ಜೋರಾಗಿ ಹೇಳು.
ಹೀಗಾಗಿ ಇನ್ನೂ ತನಕ ನಾ ನನಗೆ ಯಾರ ಸಮಾಜದೊಳಗೆ ಇವತ್ತು ನನಗೆ ಯಾರು ಅನ್ಯಾಯ ಮಾಡ್ರೆ, ನನ್ನ ಪಕ್ಷದೊಳಗಿರ್ಬೋದು, ನನ್ನ ಸಮಾಜದೊಳಗಿರ್ಬೋದು, ನಮ್ಮ ಸಮಾಜದ ಗುರುಗಳು ಇರ್ಬೋದು, ಯಾರೇ ಇದಿರ್ಬೋದು, ನಾ ಇನ್ನೂವರೆ ತನಕ ಅವ್ರಿಗೆ ಯಾರಿಗೂ ಹುಚ್ಚು ಬಿದ್ದಿಲ್ಲ. ನನ್ನಟಕ್ಕೆ ನಾನೇ ನುಂಗ್ಕೊಂಡು ಇಲ್ಲಿವರೆಗೆ ನಾ ಬಂದಂಥವ. ಈಗ ಸಮಯ ಯಾಕೆ ಅದು ಸಮಸ್ಯೆ ಬಂದದ ಅಂತ ಕೇಳಿದ್ರೆ, ಈಗ ಅನಿವಾರ್ಯ ಅದನ್ನು ನಾನು ಹೇಳಬೇಕಾಗ್ಯದ. ಮೊನ್ನೆ ನಡೆದಂಥ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಾನು ಒಬ್ಬ ಪಂಚಮಸಾಲಿ ಸಮಾಜ, ನಾನು ಒಬ್ಬ ಹಿಂದೂ ಹಿಂದೂ ಅನ್ನುವಂಥದ್ದು. ಯಾಕಂದ್ರೆ ನಾ ಎಲ್ಲರೂ ಕೂಡ ಬರ್ತಂಥವ. ನಾವೊಬ್ಬ ಊರಿನ ಗೌಡ್ರಿದ್ದರೂ ಕೂಡ ನನಗೆಲ್ಲ ಸಮಾಜದವರು ನನಗಷ್ಟೇ. ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಮಾಜದವರು ನನ್ನ ಜೊತೆ ಇರ್ ಅದಾರ. ಹೀಗಾಗಿ ಇವತ್ತು ನನಗೆ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಟಿಕೆಟ್ ಕೊಟ್ಟರು ಕೂಡ ನಮ್ಮ ಸ್ಟಾರ್ ಪ್ರಚಾರಕರು ಅಂಥೇಳಿ ಸನ್ಮಾನ್ಯ ಬಸನಗೌಡರಿಗೆ ಅವರು ಸ್ಟಾರ್ ಪ್ರಚಾರಕರು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅವ್ರಿಗೊಂದು ವಿನಂತಿ ಮಾಡಿದೆವು, ನಮ್ಮ ಮತಕ್ಷೇತ್ರಕ್ಕೂ ಎಲ್ಲ ಮತಕ್ಷೇತ್ರಕ್ಕೆ ಬಂದಿರಿ, ನಮ್ಮ ಮತಕ್ಷೇತ್ರಕ್ಕೆ ಬಂದು ಹೋಗ್ರಿ ಅಂಥೇಳಿ. ಅವ್ರು ಹೇಳಕ್ಕೆ ನಾವು ಬಂದಾಳಗ ಇನ್ನೂವರೆ ತನಕ ನಾನು ಹೇಳಿಲ್ಲ. ನಮ್ಮ ಪಕ್ಷದ ಹಿರಿಯರ ಮುಖಂಡರಿಗೆ ಹೇಳಿದ್ದೀನಿ, ನನ್ನ ಕೆಲವೊಬ್ಬರು ನಮ್ಮ ಮತಕ್ಷೇತ್ರದ ಜನರಿಗೆ ನಾವು ಕೆಲವೊಬ್ಬರು ಹೇಳೀನಿ. ನಾನು ಮೀಡಿಯಾ ಮುಖಾಂತರ ನಾನು ಒಟ್ಟು ಇನ್ನೂವರೆ ತನಕ ಹೇಳಿಲ್ಲ, ಇವತ್ತು ಹೇಳಬೇಕಾಗ್ಯದ ಅದು. ಅವ್ರು ಏನು ಅಂದ್ರಪ್ಪ ಅಂತ ಕೇಳಿದ್ರೆ, ಇಲ್ಲ ನೀ ಜಿಗಜಿಣಗಿ ಫಾಲೋವರ್ಸ್ ಅಂತ ಹೇಳಿಬಿಟ್ರು. ಜಿಗಜಿಣಗಿ ಅವ್ರ ಫಾಲೋವರ್ಸ್ ಅಂದಕ್ಕೆ ಅವ್ರೇನು ಕಾಂಗ್ರೆಸ್ಸರ ಏನಾರ ಅಂತ ಕೇಳ್ದೆ ನಾ. ಅವರು ಪಕ್ಷದವ್ರು ಹಿರಿಯರ, ಅವರು ನನಗೆ ಟಿಕೆಟ್ ಕೊಡ್ಸೋಂಥವ್ರಾರ, ಮತ್ತು ನೀವು ಹಿಂಗೆ ಮಾತಾಡಿದ್ರೆ ಹೆಂಗೆ ಅಂತ ಕೇಳ್ದೆ ನಾ. ಅಲ್ಲಿಂದ ನಾ ಅಂದೆ, ಸಿ ಎಮ್ ಆಗೋರು ನೀವು, ಜಿಗಜಿಣಗಿ ಅವ್ರು ಅಲ್ಲ ಅಂತ ಕೇಳ್ದೆ. ನಮ್ಮಂಥವ್ರು ಹತ್ತು ಇಪ್ಪತ್ತು ಮಂದಿ ನೀವು ಬಂದ್ರಂದ್ರೆ ಕೈ ಎತ್ತವ್ರು ಮೊದಲು ನಾವೇ ನಿಮ್ಗೆ. ಮತ್ತು ನೀವು ಇಂಥ ಭಾವನೆ ಇಟ್ಕೊಂಡಿದ್ರೆ ನೀವು ಬರ್ತೀರಿ ಬರ್ರಿ, ಬಿಡ್ತೀರಿ ಬರ್ರಿ, ನನಗೆ ಟಿಕೆಟ್ ಕೊಟ್ಟರೆ ನಾ ಗೆದ್ದು ಬಂದಂಗೆ, ನಾ ಏನು ಮುಂದೆ ಆರಿಸಿ ಬರ್ತೀನಿ ಬಿಡ್ತೀನಿ ಅನ್ನೋದು ಅದು ಎರಡನೇ ವಿಷಯ. ನೀವು ಬರ್ರಿ ಬಿಡ್ರಿ ಅಂತ ಹೇಳಿದ್ರೆ ಲಾಸ್ಟಿಗೆ ಏನೇನೋ ಸಮಸ್ಯೆ ಇದ್ದಾಳಾಗ ಚಡ್ಚಣದಿಂದ ಅವ್ರು ರಾತ್ರಿ ರಾತ್ರಿ ನನಗೆ ಟಿಪಿ ಹಾಕಿದ್ರು ಅವ್ರು. ಆದರೂ ನಾ ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಟ್ಟೆ. ಆದರೆ ಇಂಥ ಅವರು ಒಬ್ಬರು, ನಾನು ಪಂಚಮಸಾಲಿ ಸಮಾಜ, ಇಡೀ ನನ್ನ ಮತಕ್ಷೇತ್ರದಾಗ ಹೈಯೆಸ್ಟ್ ಪಂಚಮಸಾಲಿ ಸಮಾಜ ನಂದು.
ಮತ್ತು ಇದ್ದರು ಅವ್ರು ಬಂದು ಹೋದ ಮ್ಯಾಗ ನನಗೆ ಒಟ್ಟು ಅವರು ಸರಿಯಾಗಿದ್ದು ಅಲ್ಲಿಲ್ಲ. ಅವರು ಇದ್ದಂಥ ಫಾಲೋವರ್ಸ್ಗಳೇ ಏನದ ಒಟ್ಟರು ಕಾಂಗ್ರೆಸ್ ಮಾಡ್ಕೋತ್ರು. ಸಿದ್ಧಸಿರಿ ಒಳಗೆ ಅವರು ಫಾಲೋವರ್ಸ್ಗಳು, ಇಡೀ ಬಸನಗೌಡ್ರ ಫಾಲೋವರ್ಸರು ಕಾಂಗ್ರೆಸ್ಸೇ ಮಾಡ್ಕೋತ್ರು. ಮತ್ತು ನಮ್ಮ ಪರಿಸ್ಥಿತಿ ಏನಾಗ್ತದೆ ಹಳೆಗೆ? ನಾವೇ ನಾನು ಪಂಚಮಸಾಲಿ ಇದ್ದಿತ್ತಿಲ್ಲ, ನಾನು ಹಿಂದೂ ಇದ್ದಿತ್ತಿಲ್ಲ,
B J P
ಭಾರತೀಯ ಜನತಾ ಪಾರ್ಟಿನೆಲ್ಲ. ನಾವು ಬಾಗಿ ಬಂದಿದ್ರೆ ಮೊದಲೇ ಕೈಯ ನಾ ಅವರಿಗೆ ಎತ್ತಿದ್ದೆ ಸಿ ಎಮ್ ಮಾಲಕ. ಮತ್ತು ನಮ್ಮಂಥವ್ರಿಗೆ ನೀವು ತರೋದಾಗಲಿಲ್ಲ ಅಂದರೆ ಮತ್ತು ಇಡೀ ಮತಕ್ಷೇತ್ರ ಜನರಿಗೆ ಇಡೀ ಸ್ಟಾರ್ ಪ್ರಚಾರಕ್ಕಾಗಿ ನೀವೆಲ್ಲ ತಿರುಗಾಡಿದ್ರಿ, ಎಲ್ಲಿ ಒಂದರ ತಂದ್ರಲ್ಲ, ತಂದರೆ ನೀವು ಬರಬೇಕಾದ್ರೆ ಕೋಲಾಹಲ ಆಯಿತು. ಈಗ ಹೇಳ್ತೀರಿ ನಾನು ರಾಜ್ಯಾಧ್ಯಕ್ಷ ಮಾಡಿದ್ರೆ ಮುಂದಿನ ಏನದ ಮೂ ಅನ್ನೂರ ಮೂವತ್ತು ಸೀಟ್ ನಾನೇ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಪುಣ್ಯಾತ್ಮ, ನೀ ಸ್ಟಾರ್ ಪ್ರಚಾರ ಆದಕ್ಕಾರ ಒಂದು ಸೀಟ್ನೂ ಬರಲಿಲ್ಲ. ಮತ್ತು ಆಳಾಗೆ ನಾ ಯಡಿಯೂರಪ್ಪ ಬಂದಿದ್ರೆ, ನಾನು ಜಿ ವಿಜಯೇಂದ್ರ ಬಂದಿದ್ದರು, ನೀವೇ ಇದ್ರಲ್ಲ ಬಾಸ, ಯಾಕೆ ತರಲಿಲ್ಲ? ಇದನ್ನು ಮಾತು ಯಾರು ಮಾತಾಡಲಾಗ್ಯಾರ ನಮ್ಮ ಪಕ್ಷದೊಳಗೆ. ನನಗೆ ಅದು ವಿಚಿತ್ರ ಆಗ್ಯದ. ಸ್ಟಾರ್ ಪ್ರಚಾರ ಇದ್ದಂಥ ಸಂದರ್ಭದೊಳಗೆ ಹತ್ತೆಂಟು ಸೀ ಸೀಟ್ನು ನಿಮ್ಮ ಕೈಲಿ ತರೋದಾಗಲಿಲ್ಲ. ಆಳಾಗಿ ಹಿಂದೂಗಳು ಇದ್ದಿತ್ತಿಲ್ಲ, ಪಂಚಮಸಾಲಿ ಇದ್ದಿತ್ತಿಲ್ಲ, ಎಲ್ಲಿ ಹೋಗಿದ್ರು ಇವರೆಲ್ಲ? ಯಾಕೆ ಮಾಡಲಿಲ್ಲ ಆಳಾಗಿ ಇವರು? ಯಾಕೆ ಕೇಳಲಾಗ್ಯಾರ ಇವ್ರಿಗೆ?
ಕಾಂಗ್ರೆಸ್ ಅಲ್ಲೇ ಇತ್ತು, ಹಾಗಾಗಿ ಆಗಿರ್ಬೋದು.
ಅಲ್ಲೇ ಹೆಂಗಿತ್ತು ರೀ ಆಳಾಗಿ? ನಮ್ಮ ಅಲ್ಲೇನೇ ಇತ್ತಲ್ಲ. ಏ ಹಿಂದೂಗಳು ಸತ್ತಿದ್ರ, ಪಂಚಮಸಾಲಿ ಅವ್ರು ಸತ್ತಿದ್ರ? ಇದ್ರೇ ಇದ್ದರು, ಮತ್ತೆ ಯಾಕೆ ಬರಲಿಲ್ಲ? ಭಾವನೆಗಳು ಇಂಥವು ಯಾಕೆ? ನಿಮ್ಮ ಒಬ್ಬ ಒಬ್ಬ ಹಿರಿಯರು ಎಂಟು ಹತ್ತು ಸಲ ಬಂದಂಥ ಒಬ್ಬರು ಸಂಸದರು, ಅವ್ರು ನೀವು ಫಾಲೋವರ್ಸ್ ಇರ್ತೀರಿ ಅಂದ್ರೆ ಇದೆ ಅಂತ ಮಾತು ಅದು
ಮೈ ಬೊಮ್ಮಾಯಿ
ಭಾಳ ವಿಚಿತ್ರ ಆಯ್ತು ನನಗಿದು. ನಾ ಒಂದೇ ಮಾತು ಹೇಳ್ದೆ, ನೀ ಬರ್ತಿರ್ಬಾ ಬಿಡ್ತಿರ್ಬಿಡು ಮಾರಾಯ, ನಿನ್ನ ಮರ್ಜಿ ಅಂತ ಹೇಳ್ದೆ ನಾ.
ಸರ್, ಈಗ ಒಟ್ಟ ಸರ್ ಒಟ್ಟಾರೆಯಾಗಿ ಈಗ ಯತ್ನಾಳ್ ಅವರು ಬಿಜೆಪಿಗೆ ಅವಶ್ಯಕತೆ ಇಲ್ಲ.
ಮತ್ತು
ನೋಡ್ರಿ, ಒಂದು
ಅವಶ್ಯಕತೆ ಇಲ್ಲ ಅಂತನ್ನುವಂಥದ್ದು ಬಸನಗೌಡನೇ ವಿರುದ್ಧ ಮಾಡ್ಯಾನ, ರವಿ ಪಾಟೀಲ್ ವಿರುದ್ಧ ಮಾಡ್ಯಾನ, ಅಂಥವ್ನ ವಿರುದ್ಧ ಏನದ ನಾ ಆರಿಸಿ ಬಂದೀನಿ. ನೀ ನಾ ಬಿದ್ದಂದ್ರೆ ನಾನು ಮಿಸಿ ಬಳಸ್ಕೊಂಡು ತಿರುಗಾಡ್ತೀನಿ ಅಂತ ಹೇಳಿ ಯಾಕೆ ಮಾಡಿದ್ರಿ ಇವ್ರು ಬರಲಿಲ್ಲ? ರತಿಕಾಂತ್ ಗೌಡ ಎಮ್ ಎಲ್ ಇದ್ದ, ರವಿ ಪಾಟೀಲ್ ಎಮ್ ಎಲ್ ಇದ್ದ, ಬಸನಗೌಡರು ಸಂಸದರಿದ್ದರು. ನನ್ನ ಏರಿಕೆ ಇಪ್ಪತ್ತ್ಮೂರು ವಾರ್ಡ್ನಾಗ ನನ್ನ ಏರಿಕೆ ಬರ್ತಿದ್ರು ಇವರು. ಯಾಕೆ ಮಾಡಲಿಲ್ಲ ಇವರು? ಒಂದು ಮುನ್ಸಿಪ್ ದಾಮ್ರಿ, ಒಂದು ಮುನ್ಸಿಪಾಲ್ಟಿಗೆ ಅವ್ರು ಹೇಳ್ತಾರಲ್ಲ ಮುನ್ಸಿಪಾಲ್ಟಿ ಕಿಮ್ಮತ್ತಿಲ್ಲ. ಮೂರು ಮಂದಿ ಎಮ್ ಎಲ್ ಎಗಳು, ಒಬ್ಬ ಸಂಸದರು ಬಂದು ನಾ ಪಕ್ಷೇತರ ನಿಂತಿದ್ದೆ, ಯಾಕಾಗಲಿಲ್ಲ ಇವ್ರು? ಬರೀ ಒಂದು ಒಬ್ಬ ಒಬ್ಬ ಸಾಮಾನ್ಯ ಮುನ್ಸಿಪಾಲ್ಟಿಗೆ ಇವ್ರು ಕೆಡೋದಾಗಲಿಲ್ಲ ಇವ್ರಿಗೆ. ಹೇಳ್ತಾರೆ ಇವರು ಬಾಯಿ ನಿಮ್ಗೆ, ಅವ್ರ ಬಾಯಿ ಅದನ್ನು ಅವ್ರು ಏನು ಹೆಂಗೆ ಬೇಕಾದಂಗೆ ಅನ್ನೋದ ನೀವು ಎಲ್ಲ ಕೀ ಹೊಡ್ಕೊತ ಹೊಂಟು ಬಿಟ್ರಿ.
ಯಾರು ಯಾರು ಕೊಡ್ಬೇಕ್ರಿ?
ಯಾರು ಅವ್ರಿಗೆ ಅವ್ರು
ತಾವು ಇಟ್ಕೋಬೇಕದು. ಯಾರು ಕೊಡಬೇಕು? ಈ ಸದ್ದ ಈ ಸದ್ದ ಏಳೆಂಟು ಮಂದಿ ನಾವು ಎಲ್ಲರೂ ಕಮಿಟಿ ಒಳಗೆ, ಕೋರ್ ಕಮಿಟಿ ಒಳಗೆ ಹನ್ನೊಂದು ಮಂದಿದು ನಾವು ಇಲ್ಲಿ ಯಾರು ಹೆಸರು ಕೊಡೋದು ಬೇಡ ಅಂತೇಳಿ ರಾಜ್ಯಕ್ಕೆ ಕಳಿಸಿದೆವು. ಯಾರು ಬೇಕಾದರೂ ಅಧ್ಯಕ್ಷರು ಮಾಡಿರಿ, ಪಾರ್ಟಿ ಯಾರು ಕಲ್ಲು ಕೊಟ್ಟರು ಅನ್ನೋದು ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತೇಳಿ ರಾಜ್ಯಕ್ಕೆ ಕೊಟ್ಟು ಕಳಿಸಿದೆವು. ಯಾಕಿದು ಅವರು ಒಬ್ಬರು ಎಮ್ ಎಲ್ ಎ ಅವರು ಇದು ನೆದರಿಗೆ ಬಂದಿಲ್ಲ, ಬರಬೇಕಲ್ಲ ಅಂತ ಅವರು ಬರಬೇಕು, ಇಂಥವ್ರಿಗೆ ಇದು ಮಾಡಿರ್ತೇಳಿ ಅಲ್ಲಿ ಹೇಳ್ತಾರೆ ಕೂತು ಏನದ ಇಂಥವನಿಗೆ ಒಬ್ಬನಿಗೆ ಏನದ ನಾವು ಅವ್ರ ಜೊತೆ ಇದ್ದು ಫಾಲೋವರ್ಸ್ ಏನದ ನನಗೆ ಅಧ್ಯಕ್ಷ ಮಾಡಿರಿ, ಅವ್ನಿಗೆ ಅಧ್ಯಕ್ಷ ಮಾಡಿರಿ ಅಂತ ಹೇಳ್ತಾರೆ. ಮತ್ತು ಅದು ತಿಳಿಯಲ್ಲ, ಅವ್ರ ಫಾಲೋವರ್ಸ್ ಇದ್ದವ್ರಿಗೆ ಹೇಳೋದು ಅಲ್ಲೇನು? ನನ್ನ ವಿರುದ್ಧ ಎಲ್ಲ ವಿರುದ್ಧ ಮಾಡ್ಯಾನ ಅಲ್ಲಿ. ನಾ ಸಮಾಜ ಬಿಟ್ಟು ಅವನಿಗೆ ಅವ್ರ ಸಮಾಜಕ್ಕೆ ಏನದ ನಾವು ಏನದ ನಿಂತು ಮಾಡೀನಿ, ನಮ್ಮ ಸಮಾಜಕ್ಕೆ ಬೈದು ರವಿ ರವಿ ಪ ಬಗಲಿಯವ್ರು ನಾವು ಕೂಡ್ಸಿಂದ್ರೆ ಇದೇದೆ ಅನ್ಬಾರ್ದು ನಾವು ಹೆಸರು ಅಂತೇಳಿ ನಾವು ಸುಮ್ಮ ಕೂತೀನಿ.
ಕಸೋಡ್ರು ಒಂದು ಎರಡು ಒಂದು ಎರಡು ಮಿನಿಟ್ ಕಸೋಡ್ರು ಎರಡು ಮಿನಿಟ್ ನಾ ಹೇಳ್ಬಿಡ್ತೀನಿ.
ಒಂದು ನಿಮಿಷ ರೀ.
ಕಾಸುಗೌಡ್ರಿಗೆ ನಾವು ಏಳೆಂಟು ಮಂದಿ ಟಿಕೆಟ್ ಕೇಳ್ದಕ್ಕೆ ಕಾಸುಗೌಡ್ರು ಹೇಳೋ ಭಾಳ.
ಭಾರತೀಯ ಜನತಾ ಪಾರ್ಟಿ ಏನದ ನನ್ನ ನನ್ನ ಇಲೆಕ್ಷನ್ ಮಾಡ್ಯಾನ ಅಂತೇಳಿ ಅವ್ರ ಫಾಲೋವರ್ಸ್ ಇದ್ದವ್ರಿಗೆ ಒಟ್ಟರಿಗೆ, ಅವ್ರ ಸಮಾಜದವ್ರಿಗೆ ಫಾಲೋವರ್ಸರು ಇದ್ದವ್ರಿಗೆ ಏನದ ಕಾಂಗ್ರೆಸ್ ಮಾಡತ್ತೆ ಹೇಳ್ತಾನೆ. ಈಗ ಬಸವನಗೌಡ್ರಿಗೆ ಹೇಳ್ತಾನೆ, ನಾ ಇಲ್ಲಿ ಬಹಿರಂಗದಾಗ ನಮ್ಮ ಮ್ಯಾಗಿನವ್ರಿಗೆಲ್ಲ ರಿಪೋರ್ಟ್ ಕೊಟ್ಟೀನಿ, ಬ ಸ್ವತಃ ಬಸವನಗೌಡ್ರಿಗೆ ಹೇಳೀನಿ, ಇವ ನಿನ್ನ ಇಲೆಕ್ಷನ್ ಮಾಡ್ಯಾನ, ನಾನು ಇಲೆಕ್ಷನ್ ಮಾಡಿಲ್ಲ, ಇವ ನಾಲ್ಕು ಅವ್ನ ಮುಂದೆ ಬೈದು.
ಈಗ ನೀವು ಅಗಳ ಗ್ರಾಮ ಪಂಚಾಯತಿ ಮೆಂಬರ್.
ಹಾಂ.